ಗೊತ್ತಾಗುತ್ತೆ, ಮುಚ್ಚಾಕಿರೋ ಇತಿಹಾಸಗಳು ಗೊತ್ತಾಗುತ್ತೆ, ಏನೇ ನಿಜವಾಗ್ಲೂ ನಡೀತು. ಈ ವಿಚಾರಗಳು ಪಠ್ಯ ಪುಸ್ತಕದಲ್ಲಿ ಇಡಲ್ಲ. ಈ ವಿಚಾರಗಳು ನಿಮಗೆ ಜಾಗೃತಿ ಮೂಡಿಸೋ ರೀತಿಯಲ್ಲಿ ಈ ಸರ್ಕಾರಗಳು ಕೆಲಸ ಮಾಡೋ ಉದ್ದೇಶ ಇಲ್ಲ. ಆದ್ರೆ ನಮ್ಮ ಚಳುವಳಿಗಳಲ್ಲಿ ಏನೇನು ಅನ್ಯಾಯಗಳು ನಡೆದಿದೆ, ಆ ಅನ್ಯಾಯಗಳು ಯಾವ ಯಾವ ತರ ಪರಿಹಾರಗಳಿದೆ, ಅದು ಕೂಡ ನಾವು ಕಲಿತಾ ಬರ್ತೀವಿ. ಮತ್ತೆ ನಮಗೆ ಇವತ್ತಿನ ದಿನ ಮುಖ್ಯವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿ ಅನಾವರಣ ಮಾಡಿದ್ದೀರ, ಸಂತೋಷ ಆಗುತ್ತೆ ನಮಗೆ. ನೀವೆಲ್ಲರೂ ಕೂಡ, ನಾನು ಸೇರಿ ನಾವೆಲ್ಲರೂ ಬಾಬಾ ಸಾಹೇಬ್ರನ್ನ 20ನೇ ಶತಮಾನದಲ್ಲಿ ಬರೀ ಭಾರತದಲ್ಲಷ್ಟೇ ಅಲ್ಲ, ವಿಶ್ವದಲ್ಲೇ ಅತ್ಯುತ್ತಮ ವ್ಯಕ್ತಿ ಅನ್ನೋದು ಹೇಳೋದ್ರಲ್ಲಿ ಸುಳ್ಳಿಲ್ಲ. ಆದರೆ ಬಾಬಾ ಸಾಹೇಬ್ ಯಾವತ್ತಾದ್ರೂ ಅವರ ಒಂದು ಪುತ್ಥಳಿ ಇಷ್ಟಪಡ್ತಿದ್ರ ಅಂತ ನಾವು ಯೋಚನೆ ಮಾಡ್ಬೇಕು. ನಾವು ಯೋಚನೆ ಮಾಡ್ಬೇಕು, ಬಾಬಾ ಸಾಹೇಬ್ರಿಗೆ ಅದನ್ನ ಬೇಕಾಗಿರೋದು. ಇವತ್ತು ಲಕ್ಷಾಂತರ ಕೋಟ್ಯಾಂತರ ಪುತ್ಥಳಿಗಳಿದ್ದಾವೆ, ಲಕ್ಷಾಂತರ ಕೋಟ್ಯಾಂತರ ಪುತ್ಥಳಿಗಳಿದ್ದಾವೆ. ಅದೇನ ಬಾಬಾ ಸಾಹೇಬ್ ಬಯಸಿದ್ದು? ಬಾಬಾ ಸಾಹೇಬ್ ಏನ್ ಹೇಳೋದು ನಮಗೆ? ನನ್ನನ್ನು ಪೂಜಿಸಬೇಡಿ, ನನ್ನನ್ನು ಓದಿ ಅಂತ ಹೇಳಿದ್ರು. ನಮಗ್ ಸುಲಭ, ಪೂಜಿಸೋದೇ ಸುಲಭ. ಸೊ ನಾವು ಪೂಜಿಸ್ತೀವಿ, ನಾವು ಓದಲ್ಲ. ಸೊ ನಾವು ಅದನ್ನು ಓದ್ಕೋಬೇಕು, ತಿಳ್ಕೋಬೇಕು. ನಾವು ಓದ್ಕೊಳ್ಳದೆ ತಿಳ್ಕೊಳ್ಳದೆ, ಬಾಬಾ ಸಾಹೇಬ್ನ ಅರ್ಥೈಸ್ಕೊಳ್ಳದೆ, ಬಾಬಾ ಸಾಹೇಬ್ ನೋಡೋ ದೃಷ್ಟಿನ ಪ್ರಪಂಚ ನೋಡದೆ ಬೇರೆಯವರನ್ನ ಶಕ್ತಿಗಳು, ಪ್ರಭಾವ ಶಕ್ತಿಗಳು ಹೈಜಾಕ್ ಮಾಡ್ತಾರೆ, ಅವ್ರನ್ನ ದುರುಪಯೋಗ ಮಾಡ್ತಾರೆ. ನಾವು ನಿಜವಾದ ಅಂಬೇಡ್ಕರ್ ವಾದ ಏನು ಅನ್ನೋ ನಾವು ಅರ್ಥೈಸ್ಕೋಬೇಕು. ಬಾಬಾ ಸಾಹೇಬ್ ಏನ್ ಹೇಳ್ತಾರೆ? ನೀವೆಲ್ಲ ನದಿನಲ್ಲಿ ಕೊಚ್ಕೊಂಡು ಹೋಗೋ ಮಣ್ಣಾಗ್ಬೇಡಿ, ನೀವೆಲ್ಲ ನದಿನ ದಿಕ್ ಬದಲಾಯಿಸೋ ಬಂಡೆಗಳಾಗಿ ಅಂತಾರೆ. ಸೊ ಆ ಬಂಡೆಗಳಾಗ್ಬೇಕು ಅಂದ್ರೆ ನಾವು ಬಾಬಾ ಸಾಹೇಬ್ ಅರ್ಥೈಸ್ಕೋಬೇಕು, ಓದ್ಕೋಬೇಕು. ಬಾಬಾ ಸಾಹೇಬ್ರು, ಬಸವಣ್ಣ, ಲಕ್ಷಾಂತರ ಕೋಟ್ಯಾಂತರ ಒಂದು ಇದಿದೆ ಪುತ್ಥಳಿಗಳು. ಆದ್ರೆ ಒಂದಾದ್ರೂ ಈ ನಮ್ಮ ರಾಜ್ಯದಲ್ಲಾಗಿರ್ಬೋದು, ಬೇರೆ ರಾಜ್ಯದಲ್ಲಾಗಿರ್ಬೋದು, ನಿಜವಾಗ್ಲೂ ಇವತ್ತಿನ ದಿನ ಜೀವಂತವಾಗಿ ಬುದ್ಧ, ಬಸವ, ಅಂಬೇಡ್ಕರ್ ಸಿದ್ಧಾಂತಗಳು ಉಳಿಸ್ತಿರೋ ಪಕ್ಷಗಳಿದ್ಯಾ? ಅಧಿಕಾರಕ್ಕೆ ಬರ್ತಿರೋ ಶಕ್ತಿಗಳಿದ್ಯಾ? ಸಂಘಟನೆಗಳೇ ಇಷ್ಟ ಮಟ್ಟದಲ್ಲಿ ಮಾಡ್ತಿಲ್ಲ. ಸೊ ನಾವು ಇದನ್ನ ಅರ್ಥ ಮಾಡ್ಕೋಬೇಕು, ಓದ್ಕೋಬೇಕು. ಯಾಕಂದ್ರೆ ಬಾಬಾ ಸಾಹೇಬ್ ಓದಿದಷ್ಟು ಅದರಲ್ಲಿ ಅಪಾರ ಕ್ರಾಂತಿಯ ಕಿಡಿ ಇದೆ. ಸಮಾಜದ ಅನ್ಯಾಯಗಳನ್ನ ಅಳಸಾಕೋದಕ್ಕೆ, ಅದನ್ನ ಒಂದು ಪರಿಹಾರ ಕೊಡಕ್ಕೆ ಬಹಳ ದೊಡ್ಡ ಶಕ್ತಿ ಇದೆ. ನಾವು ಅದನ್ನ ಬರೀ ಪುತ್ಥಳಿಗೆ, ಪ್ರತಿಮೆಗೆ ಸೀಮಿತ ಮಾಡಿದ್ರೆ ನಾವು ಬಾಬಾ ಸಾಹೇಬ್ನ ಅರ್ಥೈಸ್ಕೊಳಕ್ ಆಗಲ್ಲ. ಮತ್ತೆ ನಾವು ಇವತ್ತಿನ ದಿನ ಒಂದು ಕೆಲವು ವಿಚಾರಗಳು ಮಾತಾಡಕ್ಕೆ ಇಷ್ಟಪಡ್ತೀನಿ. ರಾಜಕೀಯವಾದ ವಿಚಾರಗಳು ಸಹ ನಾನು ಪ್ರಸ್ತಾಪ ಮಾಡ್ತೀನಿ ಒಂದು ಎರಡು. ಯಾಕೆಂದ್ರೆ ನಾವು ಬಹಳ ಸುಲಭ ಭಾವನಾತ್ಮಕವಾಗಿ ನಾವು ಬಾಬಾ ಸಾಹೇಬ್ ನೋಡ್ತೀವಿ ಖಂಡಿತ. ಆದ್ರೆ ನಾವು ನಿಜವಾಗ್ಲೂ ಬಾಬಾ ಸಾಹೇಬ್ ಉಳಿಸ್ಕೋಬೇಕು ಅಂದ್ರೆ ಬೌದ್ಧಿಕವಾಗೂ ಕೂಡ ವೈಚಾರಿಕವಾಗೂ ನೋಡ್ಬೇಕು. ಇವತ್ತು ಹೋಮ್ ಮಿನಿಸ್ಟರ್ ಅಲ್ಲಿ ಒಂದು ಮಾತಾಡಿದ್ದಾರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದು ಫ್ಯಾಷನ್ ಅನ್ನೋ ರೀತಿಯಲ್ಲಿ ಮಾತಾಡಿದ ಎರಡು ಮಾತು ಹೇಳಿದ್ರೆ, ಒಂದು ಅಂಬೇಡ್ಕರ್ ಒಂದು ಫ್ಯಾಷನ್ ಅಂತ ಮಾತಾಡಿದರೆ, ಎರಡನೇ ಮಾತು ಅಂಬೇಡ್ಕರ್ ಅನ್ನೋದನ್ನ ನೀವು ದೇವರನ್ನ ಜಪ ಮಾಡಿದ್ರೆ ನೀವು ಪುಣ್ಯ ಪಡಿತಾ ಇದ್ರಿ. ಇದರ ವಿರುದ್ಧ ಬಹಳ ಆಕ್ರೋಶ ಬಂದಿದೆ. ಬಟ್ ನಾವು ಅರ್ಥ ಮಾಡ್ಕೋಬೇಕು ಈ ಮಾತುಗಳು. ಮೊದಲನೇದಾದ ಮಾತು ಅಂಬೇಡ್ಕರ್ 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 ಅನ್ನೋ ಫ್ಯಾಷನ್ ಆಗಿದೆ. ನಿಜ, ಫ್ಯಾಷನ್ ಆಗಿದೆ. ಯಾಕಂದ್ರೆ ಬಾಬಾ ಸಾಹೇಬ್ರನ್ನ ಓದಿಲ್ಲ ಇವರೆಲ್ಲ. ಬೇರೆ ಬೇರೆ ಪಕ್ಷಗಳು, ಶಕ್ತಿಗಳು ಸುಲಭವಾಗಿ ಅಂಬೇಡ್ಕರ್ ಫೋಟೋ ಇಟ್ಕೊಂಡ್ಬಿಟ್ರೆ, ಅಂಬೇಡ್ಕರ್ ವಾದಿ ಅನ್ಬಿಟ್ರೆ ದಲಿತರಿಗೆ ಬಹಳ ಸುಲಭವಾಗಿ ಮತ ಬಂದ್ಬಿಡುತ್ತೆ, ನಾವು ಮತ ಸೆಳೆದ್ ಬಿಡ್ತೀವಿ ಅನ್ನೋ ಒಂದು ರೀತಿಯ ಭ್ರಮೆಯಲ್ಲಿದ್ದಾರೆ. ಸೊ ನಾವು ಅದು ಫ್ಯಾಷನ್ ಆಗಿರೋದು ನಿಜಾನೇ, ಅವ್ರು ಹೇಳಿ ಅದನ್ನ. ಇವಾಗ ಆರ್ಟಿಕಲ್ 19ರಲ್ಲಿ ಅಭಿವ್ಯಕ್ತಿ ಸ್ವಾತಂತ್ರ್ಯ ಅನ್ನೋದಿದೆ. ನೀವು ಉತ್ತಮವಾದ ಮಾತಾಡಕ್ಕೂ ನಿಮ್ಗೆ ಹಕ್ಕಿದೆ, ಉತ್ತಮ ಅಲ್ಲದೆ ಇರೋ ಮೂರ್ಖತನದ ಮಾತಾಡಕ್ಕೂ ಹಕ್ಕಿದೆ. ಇದು ಸತ್ಯದ ಮಾತೆ. ಎರಡನೇ ಭಾಗ ನೋಡೋಣ. ಬಾಬಾ ಸಾಹೇಬ್ರನ್ನ ನೀವು ಜಪ ಮಾಡೋ ತರ ನೀವು ದೇವರನ್ನ ಜಪ ಮಾಡಿದ್ರೆ ನಿಮ್ಗೆ ಪುಣ್ಯ ಸಿಗತ್ತೆ, ಸ್ವರ್ಗ ಸಿಗತ್ತೆ ಅಂತಾರೆ. ಇದು ಬಾಬಾ ಸಾಹೇಬ್ರನ್ನ ಅವಮಾನ ಮಾಡೋದು, ಅಪಮಾನ ಮಾಡೋದು ಮಾತಲ್ಲ. ಇದು ಎಂತ ಮಾತಂದ್ರೆ ಅಜ್ಞಾನದ ಮಾತು, ಇದು ತಿಳುವಳಿಕೆ ಇಲ್ದಿರೋ ಮಾತು, ಇದು ಬಾಬಾ ಸಾಹೇಬ್ ಅಂಬೇಡ್ಕರ್ನ ಓದ್ದೇ ಇಲ್ದಿರೋ ಮಾತು. ಅದು ಕೂಡ ನಿಮ್ಮ ಮಾತಾಡಕ್ ಹಕ್ಕಿದೆ, ನಿಮ್ಮ ಮಾತಾಡಕ್ ಹಕ್ಕಿದೆ. ನಾವು ನೋಡ್ತೀವಿ ಈ ಮೂರು ಮೂರು ಪಕ್ಷಗಳು ಏನು ಉತ್ತಮವಾದ ಮಾತಾಡ್ತಾರ, ಏನೇನೋ ತಲೆಗೋದಂಗೆ ಮಾತಾಡ್ತಾರೆ. ಇವರು ತಲೆಗೋದಂಗೆ ಒಂದು ರೀತಿ ಅವರ ಅಲ್ಪ ಜ್ಞಾನದಲ್ಲಿ ಮಾತಾಡಿದ್ರೆ ಮಾತಾಡ್ಲಿ ಬಿಡಿ. ನಾವು ವಿಚಾರದಲ್ಲಿ ಸೋಲ್ಸ್ಬೇಕು, ನಾವು ವೈಜ್ಞಾನಿಕವಾಗಿ ಓದ್ಕೊಂಡು ಸೋಲ್ಸ್ಬೇಕು. ಇವತ್ತು ಬಹಳ ಸುಲಭವಾಗಿ ಬಾಬಾ ಸಾಹೇಬ್ರನ್ನ ಫೋಟೋ ಇಟ್ಕೊಂತಾರೆ. 136 ಜನ ಇಲ್ಲಿ ವಿಧಾನಸಭೆಯಲ್ಲಿ ಫೋಟೋ ಇಟ್ಕೊಂತಾರೆ. ನೀವು ಏನ್ ಅರ್ಥ ಮಾಡ್ಕೊಂಡಿದ್ರು ಬಾಬಾ ಸಾಹೇಬ್ರನ್ನ? ಬಾಬಾ ಸಾಹೇಬ್ರು ನಿಮ್ಮ ಪಕ್ಷನ ಏನು ಒಂದು Gandhi and Congress have done to the untouchables ಅಂತ 1945 ಬರೀತಾರೆ. ಬಹಳ ದೊಡ್ಡ ಶತ್ರು ಇದ್ದಿದ್ದೆ ಈ ಅಸಮಾನತೆಯ ಶಕ್ತಿ, ಈ ಗಾಂಧಿವಾದ. ಅದು ಬರೀ ಬಾಬಾ ಸಾಹೇಬ್ರು ಮಾತ್ರ ಅಲ್ಲ, ಬಾಬಾ ಸಾಹೇಬ್ರಿಗೆ ತಂದೆ ಪೆರಿಯಾಗಿ ಕಾಂಶಿರಾಮ್ ಮುಖ್ಯ. ನಾವದನ್ನ ಅರ್ಥ ಮಾಡ್ಕೋಬೇಕು. ಇವತ್ತೇನ್ ನಡೀತಾ ಇದೆ ಇವತ್ತು? ಇವತ್ತು ಬಾಬಾ ಸಾಹೇಬ್ರು ಹುಟ್ಟಿರೋ ಸ್ಥಳದಿಂದ ಒಂದು ದೊಡ್ಡ ಅಭಿಯಾನ ನಡೀತಾ ಇದೆ, ಜೈ ಬಾಪು, ಜೈ ಭೀಮ್, ಜೈ ಸಂವಿಧಾನ ಅನ್ನೋ ರೀತಿಯಲ್ಲಿ. ಈ ಆಳುವ ಶಕ್ತಿ ಏನದು? ಜೈ ಬಾಪು, ಜೈ ಭೀಮ್, ಜೈ ಸಂವಿಧಾನ. ನೀವು ಆ ಒಂದು ಸ್ಲೋಗನ್ ನಲ್ಲೇ ಗೊತ್ತಾಗುತ್ತೆ ನೀವು ಎಷ್ಟು ಅಲ್ಪಜ್ಞಾನಿಗಳಂತ. ಬಾಪು ಅಂದ್ರೆ ಯಾರು? ಮಹಾತ್ಮ ಗಾಂಧಿ, ಮೋಹನ್ ದಾಸ್ ಕರಮ್ಚಂದ್ ಗಾಂಧಿ. ಈ ಗಾಂಧಿಯವರು ಅಸಮಾನತೆ ಮತ್ತು ಮೌಢ್ಯ ಅನ್ನೋದನ್ನ ಜೀವ ಪೂರ ಬಿತ್ತುತ್ತಾರೆ. ಅವರೇ ಒಂದು ಅಸಮಾನತೆಯ ಯಥಾಸ್ಥಿತಿಯ ಮನುವಾದ ಅಂದ್ರೆ ಗಾಂಧಿವಾದನೇ. ಏನಂತಾರೆ ಕಾಂಶಿರಾಮ್ ಅವರು? ಗಾಂಧಿವಾದನೇ ಆಧುನಿಕ ಮನುವಾದ ಅಂತಾರೆ. ಸೊ ಈ ನಿಟ್ಟಿನಲ್ಲಿ ನೀವು ಆ ಗಾಂಧಿವಾದ ಅಂದಾಗ, ಜೈ ಬಾಪು ಅಂದಾಗ ಸರಿ, ನಿಮ್ ಪಕ್ಷ ಬಹಳ ಮುಖ್ಯ ಪಾತ್ರ ವಹಿಸಿರೋರು, ಬಹುಶಃ ಪ್ರೆಸಿಡೆಂಟ್ ಆಗಿರೋರು, ಬೇರೆ ಬೇರೆ ಪ್ರಜಾಪ್ರಭುತ್ವದ ಸುಭಾಷ್ ಚಂದ್ರ ಬೋಸ್ ಹತ್ರ ಪ್ರೆಸಿಡೆಂಟ್ ಗೆದ್ದಿರೋರು, ಅಪ್ರಜಾಪ್ರಭುತ್ವ ಮುಖಾಂತರ ತೆಗೆದಾಕಿರೋರು, ಅದು ನಿಮ್ ಪಕ್ಷದ ಗಾಂಧಿನೇ. ನೀವು ಹೇಳ್ಕೊಳ್ಳಿ ನೀವು ಜೈ ಬಾಪು. ಬಟ್ ಜೈ ಭೀಮ್ ಅನ್ನೋದು ಏನ್ ಅನ್ಕೊಂಡಿದ್ದೀರಾ?
ಜೈ ಭೀಮ್ ಅನ್ನೋದು ಭೀಮಾ ಕೋರೆಗಾಂವ್, ಅದು ಭೀಮಾ ಅಂಬೇಡ್ಕರ್ ಅಲ್ಲ. ಜೈ ಭೀಮ್ ಅನ್ನೋದು ಭೀಮಾ ಕೋರೆಗಾಂವ್ ನಡೀತಿರುವಾಗ, ಮಹರ್ ಸೈನಿಕರು ಭೀಮಾ ನದಿ ದಾಟ್ತಿರುವಾಗ ಒಂದು ಉತ್ತೇಜನ ಪಡೆಯೋಕೆ ಜೈ ಭೀಮ್ ಅಂತ ಕೂಗ್ತಾರೆ. ಇವತ್ತಿನ ದಿನ ಜೈ ಭೀಮ್ ಅನ್ನೋದು ಏನಂದ್ರೆ ಒಂದು ಅಸಮಾನತೆ ವಿರುದ್ಧದ ಕೂಗು. ಅದು ಒಂದು ಬುದ್ಧ, ಬಸವ, ಅಂಬೇಡ್ಕರ್, ಪೆರಿಯಾರ್, ಪುಲೆ, ಕುವೆಂಪುವಿನ ಅನ್ಯಾಯದ ವಿರುದ್ಧದ ದೊಡ್ಡ ಶಕ್ತಿ ಅದು. ಆದ್ರೆ ನೀವು ಜೈ ಬಾಪು ಮತ್ತೆ ಅಸಮಾನತೆ ಮೌಢ್ಯಕ್ಕೂ ಜೈ ಭೀಮ್ ಅನ್ನೋ ಒಂದು ಸಮಾನತೆ ಮತ್ತು ವೈಜ್ಞಾನಿಕತೆ ಇಬ್ರು ಜೊತೆಗೆ ಹೇಗ್ರಿ ಸೇರಿಸ್ತೀರಾ? ನೀವ್ ಹೆಂಗೆ ಅದನ್ನ ಹೈಜಾಕ್ ಮಾಡಕ್ ಟ್ರೈ ಮಾಡ್ತೀರಾ? ನಮ್ಗೇನ್ ಗೊತ್ತಾಗಲ್ವಾ? ಕತ್ತಲೆ ಮತ್ತು ಬೆಳಕು, ಕತ್ತಲೆ ಅನ್ನೋ ಜೈ ಬಾಪು, ಬೆಳಕು ಅನ್ನೋ ಜೈ ಭೀಮ್. ಇವೆರಡನ್ನು ಅರ್ಥ ಮಾಡ್ಕೊಂಡ್ರೆ ಮಾತ್ರ ನಾವು ಒಂದು ಸಮ ಸಮಾಜ ಕಟ್ಟಕ್ಕಾಗತ್ತೆ. ನಮ್ಮ ಶತ್ರು ಇರೋದು ಇದು ಒಂದು ಪುಸ್ತಕದಲ್ಲಿ ನೋಡಿ, ಅಂಬೇಡ್ಕರ್ ವಾದ ಅಂತ ಹಾಕಿದ್ದಾರೆ. ಕೆಳಗಡೆ ಬಾಬಾ ಸಾಹೇಬರನ್ನು ತನ್ನ ಅನುಕೂಲಕ್ಕೆ ಬಳಸಿಕೊಳ್ಳಲು ಹೊರಟಿರುವ ಸಂಘ ಪರಿವಾರ. ಸಂಘ ಪರಿವಾರ ಒಂದೇ ಅಲ್ಲ ಬಾಬಾ ಸಾಹೇಬ್ನ ಹೈಜಾಕ್ ಮಾಡ್ತಿರೋದು, ಇಡೀ ವ್ಯವಸ್ಥೆ ಬಾಬಾ ಸಾಹೇಬ್ ಹೈಜಾಕ್ ಮಾಡ್ತಾ ಇದ್ದಾರೆ. ಆ ಕಾರಣಕ್ಕೆ ನಾವು ವಿಚಾರಗಳ ಮುಖಾಂತರ ಮಂಡಿಸ್ಬೇಕು. ಆ ವಿಚಾರಗಳು ಏನು? ಸಮಾನತೆ, ನ್ಯಾಯ, ವೈಜ್ಞಾನಿಕತೆ, ಸಮ ಸಮಾಜ ಸಮಾನತೆ, ಆ ಕನಸು. ನ್ಯಾಯ ಅಂದ್ರೆ ಇತಿಹಾಸದ ತಪ್ಪುಗಳನ್ನ ಸರಿಪಡಿಸೋದು. ಹೆಂಗೆ? ಪ್ರತಿರೋಧದ ಮುಖಾಂತರ ತಳಮಟ್ಟದಿಂದ ಏರಿಸ್ಬೇಕು, ಮೇಲಿಂದ ಇಳಿಸ್ಬೇಕು. ಯಾರ್ಯಾರು ಮಾಲೂರು ಭಾಗದಲ್ಲಿ, ಚೌಡದೇನಹಳ್ಳಿನಲ್ಲಿ ಯಾರ್ಯಾರು ವಂಚಿತರೋ ಈ ಭಾಗದ ಜನರಿಗೆ ಜಾಸ್ತಿ ಸಿಗ್ಬೇಕು. ಯಾರ್ಯಾರು ನನ್ನಂತವನು ಬೇರೆ ಬೇರೆ ಸದಾಶಿವನಗರ, ಕುಮಾರ ಪಾರ್ಕ್ ವೆಸ್ಟ್ ಅಲ್ಲಿ ನಮ್ಮ ಜಾತಿ ಮುಖಾಂತರ, ಆರ್ಥಿಕತೆ ಮುಖಾಂತರ, ಶಿಕ್ಷಣ ಮುಖಾಂತರ, ತಲೆಮಾರಿನ ಶಿಕ್ಷಣ ಮುಖಾಂತರ ಅಥವಾ ಬೇರೆ ಬೇರೆ ಬಿಸ್ನೆಸ್ಗಳ ಮುಖಾಂತರ ಜಾಸ್ತಿ ಒಂದು ಈ ಅಸಮಾನತೆ ವ್ಯವಸ್ಥೆನಲ್ಲಿ ಪಡ್ತಿದೀವೋ ನಮ್ಮಂತವ್ರು ಜಾಸ್ತಿ ವಾಪಸ್ ಕೊಡ್ಬೇಕು. ಅದು ನ್ಯಾಯದ ಪರಿಕಲ್ಪನೆ. ಅದು ನೀವು ಮಾಡ್ತೀರಾ? ನೀವು ಆ ನ್ಯಾಯ ಅರ್ಥ ಮಾಡ್ಕೊಂಡಿದ್ದೀರಾ? ಜೈ ಬಾಪು, ಜೈ ಭೀಮ್, ಜೈ ಸಂವಿಧಾನ. ಅಥವಾ ನೀವು ನಮ್ಮನ್ನ ಮೂರ್ಖರು ಮಾಡಿ ಬಹಳ ಸುಲಭವಾಗಿ ಬಾಬಾ ಸಾಹೇಬ್ನ ಒಂದು ಜಾತಿಗೆ ಸೀಮಿತ ಮಾಡಿ ನಮ್ಮನ್ನ ಎಲ್ಲ ಒಂದ್ ಕಡೆ ಬಳಸಕ್ ಹೊರಟಿದ್ದೀರಾ? ನಾವು ಅದನ್ನ ಅರ್ಥೈಸ್ಕೋಬೇಕು. ಈ ಸಿಸ್ಟಮೇ ನಮಗೆ ಶತ್ರುಗಳು ಅಂತ ನಾವು ಅರ್ಥ ಮಾಡ್ಕೋಬೇಕು. ಮತ್ತೆ ನಮಗೆ ಇವತ್ತು ನಾನು ದುಃಖದಿಂದ ಹೇಳ್ತೀನಿ ಸ್ನೇಹಿತರೆ, ಎಲ್ಲಾ ಕಡೆ ಬಾಬಾ ಸಾಹೇಬ್ರನ್ನ ಹೈಜಾಕ್ ಮಾಡ್ತಿರೋದ್ರಿಂದ, ಎಲ್ಲಾ ಕಡೆ ಬಾಬಾ ಸಾಹೇಬ್ರ ಫೋಟೋಗಳು ಇರೋದ್ರಿಂದ ನಿಜವಾಗ್ಲೂ ಬಾಬಾ ಸಾಹೇಬ್ರು ಜೀವಂತವಾಗಿಲ್ಲ. ಬುದ್ಧ, ಬಸವ, ಅಂಬೇಡ್ಕರ್ ಜೀವಂತವಾಗಿಲ್ಲ. ಯಾಕೆ ಗೊತ್ತಾ? ಎಲ್ಲರಿಗೂ ಬೇಕು, ಎಲ್ಲರೂ ಅದ್ಯಾರು ಪ್ರಶ್ನೆ ಮಾಡಲ್ಲ, ಯಾರು ಆ ಅನ್ಯಾಯ ಅದನ್ನ ಅರ್ಥೈಸ್ಕೊಳ್ಳಲ್ಲ. ಪೂಜೆ ಮಾಡ್ತೀವಿ, ಪೂಜೆ ಮಾಡಿದಾಗ ಅದರ ಸತ್ವ ಹೊರಟೋಗ್ಬಿಡುತ್ತೆ. ಇವತ್ತು ಬುದ್ಧ ಅನ್ನೋ ಒಂದು ದೇವರು ಯಾರು ಒಂದು ಬಾಬಾ ಸಾಹೇಬ್ರ 9ನೇ ದಶಾವತಾರ ಅಲ್ಲ. ಅವರು ಒಂದು ಯಾವತ್ತೂ ಒಂದು ಆ ವೈಜ್ಞಾನಿಕ ದೇವ್ರ ಬಗ್ಗೆ ಮಾತಾಡದೇ ಇರೋನೇ ಒಂದು ದೇವ್ರು ಮಾಡ್ತೀವಿ. ಬಸವಣ್ಣ ಒಂದು ಅನ್ಯಾಯದ ವಿರುದ್ಧ ನಿಂತ್ಕೊಂಡಿರೋ ಒಂದು ಸಮ ಸಮಾಜವಾದಿನೇ ಒಂದು ಪ್ರಬಲ ಸಮುದಾಯ ತಂದು ಅನ್ನೋ ಒಂದು ದೇವರನ್ನು ಬಿಂಬಿಸಿ ಬಾಬಾ ಸಾಹೇಬ್ರ ಒಂದು ಸಮುದಾಯ ಕಟ್ಟಾಕಿದ್ರೆ ಬುದ್ಧ, ಬಸವ, ಅಂಬೇಡ್ಕರ್ ಜೀವಂತವಾಗಿಲ್ಲ. ಯಾರು ಗೊತ್ತಾ ನಾವು ಸೇರ್ಸ್ಕೋಬೇಕು? ಯಾರು ಗೊತ್ತಾ ಬಾಬಾ ಬುದ್ಧ, ಬಸವ, ಅಂಬೇಡ್ಕರ್ ಜೊತೆ ಸೇರ್ಸ್ಬೇಕು? ಯಾರು ಜನರು ಉಗಿತಾರೆ, ಯಾರು ಜನ ಬೈತಾರೆ, ಯಾರು ಜನ ಅಲ್ಲಿ ಚಪ್ಪಲಿ ಹತ್ರ ಫೋಟೋ ಇಟ್ಟಿರ್ತಾರೆ, ಯಾರು ಗೊತ್ತಾ ಅದು? ತಂದೆ ಪೆರಿಯಾರ್.
ಉಗಿತಾರಲ್ರಿ, ಜೀವಂತವಾಗಿದ್ದಾರೆ. ಕರ್ಕೊಂಬರ್ರಿ, ಇದೇ ಭಾಗದಲ್ಲಿ ನಮ್ಗೆ ಗೊತ್ತಿದೆ ತಂದೆ ಪೆರಿಯಾರ್ ವಿಚಾರಗಳು ಓದ್ಕೋಬೇಕು ನಾವು. ಅವ್ರು ಉಗಿತಾರೆ ಅಂದ್ರೆ ಅವ್ರು ಜೀವಂತವಾಗಿದ್ದಾರೆ, ಉಗಿತಾರೆ ಅಂದ್ರೆ ಅವ್ರ ವಿಚಾರಗಳ ಬಗ್ಗೆ ಭಯ, ಅವ್ರು ಉಗಿತಾರೆ ಅಂದ್ರೆ ಅವ್ರ ಸತ್ಯ ಇನ್ನು ಗಟ್ಟಿಯಾಗಿದೆ. ಬಾಬಾ ಸಾಹೇಬರು ತಂದೆ ಅಂತೀವಿ, ತಂದೆ ಪೆರಿಯಾರು ತಂದೆ ಅಂತೀವಿ. ಇಬ್ಬರು ಕೂಡ ಈ ಗಾಂಧಿವಾದ, ಈ ಅಸಮಾನತೆವಾದ ವಿರುದ್ಧ ಗಟ್ಟಿಯಾದ ಧ್ವನಿಗಳು. ಇಬ್ಬರು ಕೂಡ ಸಮಸಮಾಜವಾದಿಗಳು. ಇಬ್ಬರು ಗಂಡಸರ ಹುಟ್ಟು ಕೂಡ ಸ್ತ್ರೀವಾದ, ಎಲ್ಲ ಅಸಮಾನತಾವಾದ ವಿರುದ್ಧ ಸ್ತ್ರೀವಾದ ಪರವಾಗಿತ್ತು. ಅದು ಒಂದು ಗಟ್ಟಿಯಾದ ಒಂದು ವಿಚಾರಗಳು ನಾವು ಓದ್ಕೋಬೇಕು, ತಿಳ್ಕೋಬೇಕು, ಅಧ್ಯಯನ ಮಾಡಬೇಕು. ಮತ್ತೆ ಆ ದ್ರಾವಿಡನಿಸಮ್ ಆಗಿರ್ಬೋದು, ಬಾಬಾ ಸಾಹೇಬ್ ಶೆಡ್ಯೂಲ್ ಕ್ಯಾಸ್ಟ್ ಫೆಡರೇಷನ್ ಮತ್ತೆ ಇಂಡಿಪೆಂಡೆಂಟ್ ಲೇಬರ್ ಪಾರ್ಟಿ ಆಗಿರ್ಬೋದು, ಕಾಂಶಿರಾಮನ ಬಹುಜನ, ಇದೆಲ್ಲ ಕೂಡ ನಾವು ಅರ್ಥೈಸ್ಕೊಂಡು ನಮ್ಮ ಒಂದು ಪ್ರಾದೇಶಿಕವಾಗಿ ಒಂದು ಗಟ್ಟಿಯಾದ ಶಕ್ತಿ ಕಟ್ಟಬೇಕು. ಯಾವುದಕ್ಕೆ? ಸಮಾನತೆಗೆ. ಆ ಸಮಾನತೆ ಇವತ್ತಿನ ದಿನ ಹಿಂದೂ ರಾಷ್ಟ್ರ ಅನ್ನೋದು ಸಂವಿಧಾನ ಪೀಠಿಕೆಯಲ್ಲಿ ಇಲ್ಲ. ಈ ಯಥಾಸ್ಥಿತಿ ಜೈ ಬಾಪು ಅನ್ನೋ ರಾಮರಾಜ್ಯ ಅದು ಸಂವಿಧಾನ ಪೀಠಿಕೆಯಲ್ಲಿ ಇಲ್ಲ. ಅಥವಾ ಈ ಕಮ್ಯುನಿಸ್ಟ್ ಅಂತ ಹೇಳ್ಕೊಳ್ಳೋರು ಪ್ರೊಡಕ್ಟಿವ್ ಇಂಟರ್ನ್ಯಾಷನಲಿಸಂ ಬರೀ ಕಾರ್ಮಿಕರಿಗೆ ಸೀಮಿತ ಮಾಡ್ಕೊಂಡು ನಮ್ಮ ದೇಶ ಅರ್ಥೈಸ್ಕೊಂಡಿರೋದಿರೋದು ಸಂವಿಧಾನದ ಪೀಠಿಕೆಯಲ್ಲಿ ಇಲ್ಲ. ಆದರೆ ನಮ್ಮ ನಿಮ್ಮೆಲ್ಲರ ಅಂಬೇಡ್ಕರ್ ವಾದ, ಪೆರಿಯಾರ್ ವಾದ, ಸಮಾನತೆ ಮತ್ತು ನ್ಯಾಯ ಸಂವಿಧಾನದ ಪೀಠಿಕೆಯಲ್ಲಿದೆ. ಅದು ನಮ್ಮ ಸಿದ್ಧಾಂತ, ಅದು ನಮ್ಮ ಭಾರತ, ಅದು ನಮ್ಮ ದೇಶದ ಪರಿಕಲ್ಪನೆ. ಅದರ ಪರವಾಗಿ ನಾವು ನಿಂತ್ಕೋಬೇಕು, ಅದರ ಪರವಾಗಿ ಗಟ್ಟಿ ಶಕ್ತಿ ಆಗ್ಬೇಕು. ಅದರ ಪರವಾಗಿ ನಾವು ಮೂಲ ಮೂಲೆಗೆ ಈ ವಿಚಾರನ ಹರಡಿಸಿದ್ರೆ ಕರ್ನಾಟಕ ಬಹಳ ಗಟ್ಟಿಯಾಗ್ಬಿಡುತ್ತೆ. ಕರ್ನಾಟಕ ಗಟ್ಟಿಯಾಗೋದು ಬರೀ ಶ್ರೀಮಂತರಿಗೆ ದುಡ್ಡು ಮಾಡ್ಕೊಂಡು GDP ಬೆಳೆದಾಗಲ್ಲ, IT sector ಬೆಳೆದಾಗಲ್ಲ. ಕರ್ನಾಟಕ ಗಟ್ಟಿಯಾಗೋದು ಒಂದು ಸಮ ಸಮಾಜ ಬಂದಾಗ, ಒಂದು ಸಮಾನತೆಯ ಸಮಾಜ ಬಂದಾಗ, ಆ ಮನಸ್ಸಿನ ಬಂದಷ್ಟೇ ಅಲ್ಲದೆ ಈ ಸರ್ಕಾರಗಳು ಅದನ್ನ ಮಾಡಿ ತೋರಿಸ್ಬೇಕು. ಅಂತ ಒಂದು ಸರ್ಕಾರಗಳು ಸಹ ನಾವು ಕಟ್ಟಬೇಕು, ಅಂತ ಒಂದು ಶಕ್ತಿಗಳು ಸಹ ಕಟ್ಟಬೇಕು. ಸಾಧ್ಯ ಉಂಟಿದೆ. ಬಾಬಾ ಸಾಹೇಬರು ಇಂಡಿಪೆಂಡೆಂಟ್ ಲೇಬರ್ ಪಾರ್ಟಿ ಮಾಡಿದಾಗ, ಅವ್ರು ಬಾಂಬೆ ಪ್ರೆಸಿಡೆನ್ಸಿನಲ್ಲಿ ಮಾಡಿದಾಗ 17 ಸೀಟ್ನಲ್ಲಿ 15 ಗೆಲ್ತಾರೆ ಪ್ರಾದೇಶಿಕವಾಗಿ. ಆಮೇಲೆ ಸ್ವತಂತ್ರ ಬಂದಾದ್ಮೇಲೆ ದೊಡ್ಡ ದೊಡ್ಡ ಶಕ್ತಿಗಳು, ಈ ಯಥಾಸ್ಥಿತಿ ಗಾಂಧಿವಾದಿ ಕಾಂಗ್ರೆಸ್ ವಾದಿ ಶಕ್ತಿಗಳು ಅವ್ರನ್ನ ಸೋಲ್ಸ್ತಾರೆ. ಅದ್ ಬಿಡಿ, ಸೋಲ್ಸೋದ್ ದೊಡ್ಡದಲ್ಲ, ಅವರು ಸೋಲ್ತೀನಿ ಅಂತ ಗೊತ್ತಿದ್ರು ಗೊತ್ತಿದ್ರು ನಿಂತ್ಕೊಂತಾರೆ ಪಕ್ಷಕ್ಕೆ. ಯಾಕಂದ್ರೆ ಒಂದ್ ಸಂದೇಶ ಸಾರಬೇಕು ಅಂತ. ಸೋಲ್ತೀನಿ ಅಂತ ಗೊತ್ತಿದ್ರು ನಿಲ್ಲಿಸ್ತಾರೆ. ಅದು ಒಂದು ಸಂದೇಶ ಸಿದ್ಧಾಂತ. ಮತ್ತೆ ನಮಗೆ ಅದೇ ತರ ತಂದೆ ಪೆರಿಯಾರು ಒಂದು ದ್ರಾವಿಡ ನಾಡು, ಅದು ಇವತ್ತಿನ ದಿನ ಯಾವ ಒಂದು ಬೇರೆ ರಾಜ್ಯ, ಒಂದು ಹಿಂದಿಯನ್ನು, ಒಂದು ಡೆಲ್ಲಿಯ ಒಂದು ಸೋಕಾಲ್ ರಾಷ್ಟ್ರೀಯ ಶಕ್ತಿಗಳು ಇವತ್ತಿಗೂ ಸಹ ಜೀವಂತವಾಗಿದೆ. ಅಲ್ಲಿಲ್ಲ, ಅಲ್ಲಿ ಒಂದು ದ್ರಾವಿಡ ಶಕ್ತಿ. ಮತ್ತೆ ಕಾಂಶಿರಾಮರು ಒಂದು ಪ್ರಾದೇಶಿಕವಾಗಿ UP ನಲ್ಲಿ ಕಟ್ತಾರೆ. ನಾವು ಕೂಡ ಕರ್ನಾಟಕಕ್ಕೆ ಒಂದು ಸಮ ಸಮಾಜ ಪ್ರಾದೇಶಿಕವಾಗಿ ಕಟ್ಟಬೇಕು. ಸಾಧ್ಯ ಉಂಟಿದೆ. ನಮ್ಮ ದೇಶದಲ್ಲಿ ಒಂದು ನಮ್ಮ ಪ್ರಜಾಪ್ರಭುತ್ವ ಬಹಳ ವಿಭಿನ್ನವಾಗಿದೆ. ಬರೀ ಎರಡು ಪಕ್ಷಗಳಲ್ಲ, 1500 ಪಕ್ಷ, ಸಾವಿರಾರು ಪಕ್ಷಗಳಿವೆ. ನಮ್ಮ ಸಿದ್ಧಾಂತ ಜನರ ಮುಂದೆ ಇಟ್ಟರೆ ನಮ್ಮ ಸಿದ್ಧಾಂತ ಜನರ ಮುಂದೆ ಇಟ್ಟು ಜನರನ್ನ ಮನವರಿಕೆ ಮಾಡಿ ಜ್ಞಾಪಕ ಇಟ್ಕೊಳ್ಳಿ. ಸೋಷಿಯಲ್ ಮೀಡಿಯಾ ಒಂದು 30 ವರ್ಷದಿಂದ ಬಂದಿರ್ಬೋದು, 40 ವರ್ಷ ಇಂಟರ್ನೆಟ್, ಸಿನಿಮಾನ ಒಂದು 100 ವರ್ಷದಿಂದ ಬಂದಿರ್ಬೋದು. ಜನರ ಮುಂದೆ ಹೋಗಿ ಜನರ ಹತ್ರ ನಿಂತು ಜನರ ಹತ್ರ ಕೇಳಿಸ್ಕೊಂಡು ಮಾತಾಡಿ ಅನ್ಯಾಯದ ವಿರುದ್ಧ ನಿಂತ್ಕೊಳ್ಳೋದು ಸಾವಿರಾರು ವರ್ಷದಿಂದ ಬಂದಿದೆ. ನಾವು ಹಾಗೆ ಮಾಡಬೇಕು. ನಾವು ಹಾಗೆ ನಿಂತ್ಕೊಂಡು ಒಂದು ಉತ್ತಮ ಸಮಾಜ ಕಟ್ಟಬೇಕು. ನಾವಂತವ್ರು ಜಾಸ್ತಿ ಪಡೆದಿರೋರು ಜಾಸ್ತಿ ವಾಪಸ್ ಕೊಡಬೇಕು, ಜಾಸ್ತಿ ವಂಚಿತರು ಜಾಸ್ತಿ ಪಡಿಬೇಕು. ಆ ನ್ಯಾಯದ ಪರಿಕಲ್ಪನೆ ಮುಖಾಂತರ ನಾನು ನಿಮ್ ಜೊತೆ ಎಂದೆಂದಿಗೂ ಹೇಳ್ತೇನೆ, ವೈಜ್ಞಾನಿಕವಾಗಿ ನಾವು ಆಲೋಚನೆ ಮಾಡಬೇಕು ಸ್ನೇಹಿತರೆ. ಆರ್ಟಿಕಲ್ 51 H ನಲ್ಲಿ ನಮ್ಗೆ ಯಾವ ದೇವರು ದಿಂಡು ನಮ್ಗೆ ನ್ಯಾಯ ಮಾಡಿಲ್ಲ. ದೇವರಿಂದ ಇದರೋ ಇದರೋ ಇದವೋ ಗೊತ್ತಿಲ್ಲ, ನಮಗ್ ಬೇಕಿಲ್ಲ. ಆ ದೇವರು ಇದ್ರೆ ಅನ್ಯಾಯ ಮಾಡ್ತಿರೋ ದೇವರೇ ನಮಗ್ ಮುಖ್ಯ ಇಲ್ಲ, ನಮಗ್ ಬೇಕಾಗಿಲ್ಲ, ನಾವು ನಂಬೋದು ಇಲ್ಲ. ನಮಗ್ ಬೇಕಾಗಿ ಬಾಬಾ ಸಾಹೇಬ್ ಯಾವ ದೇವ್ರ ಬಗ್ಗೆ ಮಾತಾಡಿದ್ರು? 22 ಪ್ರತಿಜ್ಞೆಗಳು ನೋಡಿ, ಇದ್ದಿದ್ದ ಅಸಮಾನತೆ ದೇವರನ್ನ ಪ್ರತಿರೋಧ ಮಾಡಿದ್ದಾರೆ. ತಂದೆ ಪೆರಿಯರ್ ದೇವರನ್ನ ಉಗ್ದಿದ್ದಾರೆ. ಇವತ್ತಿನ ದಿನ ನಮಗೆ ತಾರತಮ್ಯ ಅಸಮಾನತೆ ಅಂದ್ರೆ ಬರೀ ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ, ರಾಜಕೀಯ ಅಷ್ಟೇ ಅಲ್ಲ, ಆಧ್ಯಾತ್ಮಿಕವಾದ ದಾಳಿ ನಡೀತಾ ಇದೆ. ಪಾಪ, ಪುಣ್ಯ, ಮಡಿ, ಮೈಲಿಗೆ ಇದನ್ನ ಹೆಂಗೆ ಟಕ್ಕರ್ ಕೊಡೋದು ಅಂದ್ರೆ ನಮ್ಗೆ ಆಧ್ಯಾತ್ಮಿಕವಾಗಿ ಪ್ರತಿರೋಧ ಕೊಡಬೇಕು. ಬಸವಣ್ಣವರು ಒಂದು ವಚನ ಹೇಳಿ ನಾನು ಮಾತು ಮುಗಿಸ್ತೀನಿ. ದೇವಲೋಕ ಮರ್ತ್ಯಲೋಕ ಬೇರಿಲ್ಲ ಕಡಿಲೋ, ಸತ್ಯವ ನುಡಿಪದೇ ದೇವಲೋಕ, ಮಿಥ್ಯವ ನುಡಿಪದೇ ಮರ್ತ್ಯಲೋಕ, ಆಚಾರವೇ ಸ್ವರ್ಗ, ಅನಾಚಾರವೇ ನರಕ, ಕೂಡಲ ಸಂಗಮ ದೇವ ನೀನೇ ಪ್ರಮಾಣ. ಸೊ ಇವತ್ತು ನಿಮ್ಮೆಲ್ಲರ ಜೊತೆ ಸೇರಿ ಇಂಥ ಒಂದು ಅರ್ಥಪೂರ್ಣವಾದ ಕಾರ್ಯಕ್ರಮದಲ್ಲಿ ಭಾಗವಹಿಸಕ್ಕೆ ನನಗೆ ಬಹಳ ಸಂತೋಷ ಆಗಿದೆ.